ಯುವಕರ ಕಣ್ಮಣಿ, ಯುವಕರ ಆಶಾಕಿರಣ ಶ್ರೀಯುತ ಬಿ ಎಸ್ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ರಾಮನಗರ ಇವರ ನೇತೃತ್ವದಲ್ಲಿ ಟಿಪ್ಪು ಚಾಂಪಿಯನ್ ಲೀಗ್ ಎಂಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಅನ್ನು ಮುತ್ತುಗದಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ಕ್ರಿಕೆಟ್ನಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಪ್ರಥಮ ಬಹುಮಾನವಾಗಿ ಮೂವತ್ತು ಸಾವಿರ ರುಗಳನ್ನು ಶಾಸಕ ಎಚ್ ಸಿ ಬಾಲಕೃಷ್ಣ ನೀಡಿದರು. ದ್ವಿತೀಯ ಬಹುಮಾನ ಹಾಗೂ ತೃತೀಯ ಬಹುಮಾನವನ್ನು ಬಿ ಎಸ್ ಕುಮಾರ್ ರವರು ಇಪ್ಪತ್ತೈದು ಸಾವಿರ ನೀಡಿದರು. ಪ್ರಥಮ ಬಹುಮಾನ ಪವರ್ ಸ್ಟಾರ್ ಕ್ರಿಕೆಟರ್ಸ್ ಯಲ್ಲಾಪುರ, ದ್ವಿತೀಯ ಬಹುಮಾನ ಯುಆರ್ಸಿ ಕ್ರಿಕೆಟರ್ಸ್ ತಾವರೆಕೆರೆ, ತೃತೀಯ ಬಹುಮಾನ ಪಾಳ್ಯ ಬಾಯ್ಸ್ ಕೆಂಚನಹಳ್ಳಿ ರವರಿಗೆ ನೀಡಿ ಬಿ ಎಸ್ ಕುಮಾರ್ ರವರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಉಮೇಶ್, ಹಬೀಬುಲ್ಲಾ, ದೌಲತ್ ಪಾಷಾ, ಚಿಕ್ಕೇಗೌಡ, ತಜುದ್ದೀನ್, ಹೇಮಂತ್, ಸುಲ್ತಾನ್ ಮೊಹಿದ್ದೀನ್, ವಿಜಯ್, ಸೋಮು, ಪುನೀತ್, ಲೋಕೇಶ್, ಪ್ರೀತು, ಚಂದು, ನವೀನ್, ವಿಜಯ್, ಅಪ್ಪು, ರಘು, ಅಂಜನ್ ಸೇರಿದಂತೆ ಮುತ್ತುಗದಹಳ್ಳಿ ಗ್ರಾಮದ ಗ್ರಾಮಸ್ಥರು ಭಾಗಿಯಾಗಿದ್ದರು.
The match final ಅಲ್ಲಿ Puneeth
ಸರ್, ಈ ಕಡೆ ಈ ಕಡೆ ಹಂಗೆ ಇರಿ sir. Sir, ಹಂಗೆ ಇರಿ, ಹಂಗೆ ಇರಿ.
Puneeth Puneeth man of Puneeth Somat man of the match final match ಅಲ್ಲಿ.
ಟಿಪ್ಪು ಚಾಂಪಿಯನ್ ಲೀಗ್ನವರು ಟಿಪ್ಪು ಕ್ರಿಕೆಟರ್ಸು ಮುತ್ತುಗದಳ್ಳಿ ಮತ್ತು ಉಳ್ಳೇನಹಳ್ಳಿ, ಯಲ್ಲಾಪುರ, ತಾವರೆಕೆರೆ, ಮಾಯಸಂದ್ರ, ಮುತ್ತುಗದಳ್ಳಿ ಎಲ್ಲ ಪಂಚ ಕೆಂಚನಪಾಳ್ಯ ಇವರ ನೇತೃತ್ವದಲ್ಲಿ ಟಿಪ್ಪು ಚಾಂಪಿಯನ್ ಲೀಗ್ ಅನ್ನು ಮಾಡ್ತಾ ಇದ್ದೀರಾ. ಎಲ್ಲರಿಗೂ, ನಿಮ್ಮ ಯುವಕರಿಗೂ, ಎಲ್ಲರಿಗೂ, ಎಲ್ಲ ಊರಿನವ್ರಿಗೆಲ್ಲರಿಗೂ ವಂದನೆಗಳು. ಮತ್ತು ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ, ತಮ್ಮಾಜಿಯವರ ನೇತೃತ್ವದಲ್ಲಿ ಈ ಲೀಗು ನಡೀತಾ ಇದೆ. ಮತ್ತು ಈ ಲೀಗಲ್ನಲ್ಲಿ ತಾವು ಮೊದಲನೇ ಪ್ರೈಸನ್ನ ಯಲ್ಲಾಪುರದವರು ತೆಗೆದುಕೊಂಡಿದ್ದಾರೆ, ಎರಡನೇ ಪ್ರೈಸನ್ನ ತಾವರೆಕೆರೆಯವರು ತೆಗೆದುಕೊಂಡಿದ್ದಾರೆ, ಮೂರನೇ ಪ್ರೈಸನ್ನ ಕೆಂಚನಪಾಳ್ಯದವರು ತೆಗೆದುಕೊಂಡಿದ್ದಾರೆ. ನೀವು ಎಲ್ಲರೂ ಸಹ ಬಾಲಣ್ಣನವರ ನೇತೃತ್ವದಲ್ಲಿ ಸಹಾಯ ಮಾಡಬೇಕು ಮತ್ತು ಎಲ್ಲವರೆಗೂ ನಮ್ಮ ವಂದನೆಗಳನ್ನು ಅರ್ಪಿಸುತ್ತಾ ಇಲ್ಲನ್ನು ನನ್ನನ್ನು ಕರೆಸಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು.
ಸರ್, ಈಗಿನ ಯುವ ಪೀಳಿಗೆಗೆ ಏನ್ ಹೇಳ್ತೀರಾ ಸರ್?
ಆ
ಯುವ ಪೀಳಿಗೆಗೆ, ಈಗಿನ ಯುವಕರಿಗೆ ಕ್ರೀಡಾಕೂಟದ ವಿಚಾರವಾಗಿ ಏನ್ ಹೇಳ್ತೀರಾ?
ಆ ಇವಾಗಿನ ಯುವ ಪೀಳಿಗೆ ಪ್ರತಿಯೊಂದು ಗೇಮ್ನಲ್ಲೂ ಸಹ ಮುಂದೆ ಬರಬೇಕು. ಇವರು ನಮ್ಮ ಬಾಲಣ್ಣನವರು ಎಲ್ಲ ಇದಕ್ಕೆ, ಎಲ್ಲ ಕ್ರೀಡೆಗಳಿಗೆ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಮತ್ತು ತಮ್ಮಾಜಿಯವರು ಹೆಲ್ಪ್ ಮಾಡ್ತಾರೆ. ಆದ್ರಿಂದ ನೀವು ಈ ಕ್ರೀಡಾಕೂಟವನ್ನು ನಡೆಸ್ತಾ ಇರೋದು ಭಾರಿ ಸಂತೋಷದ ವಿಷಯ. ಮತ್ತು ಇದು ಇಂಡಿಯಾದಲ್ಲಿ ಆಗಲಿ ವರ್ಲ್ಡ್ನಲ್ಲಾಗಲಿ ಕ್ರಿಕೆಟು ಪ್ರತಿಯೊಂದಕ್ಕೂ ಮುಂದುವರೆದಿದೆ. ಅದನ್ನು ನಾವು ಎಲ್ಲರೂ ತ ಎಲ್ಲ ಸಹ ಈ ಕ್ರಿಕೆಟನ್ನು ತಾವು ಯುವಕರು ಮುಂದೆ ಬರಬೇಕು ಅಂತ ಕೇಳ್ಕೊತಾ, ಮತ್ತು ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ ತಾವೆಲ್ಲರೂ ಆ ಬಾಲಣ್ಣವರಿಗೆ ಸಪೋರ್ಟ್ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಇವತ್ತಿನ ಪಂಚಾಯಿತಿ ಮಟ್ಟದಲ್ಲ ಸರ್ ಆಗಿರೋದು ಕಾರ್ಯಕ್ರಮ?
ಆ ಪಂಚಾಯಿತಿ ಮಟ್ಟದಲ್ಲಿ ಭಾರಿ ಅದ್ಭುತವಾಗಿ ಉಳ್ಳೇನಹಳ್ಳಿ ಪಂಚಾಯಿತಿಲಿ ಭಾರಿ ಅದ್ಭುತವಾಗಿ ಕ್ರಿಕೆಟ್ ನಡೆದಿದೆ. ಆದ್ರಿಂದ ಎಲ್ಲ ಉಳ್ಳೇನಹಳ್ಳಿ ಪಂಚಾಯಿತಿಯ ಪ್ರತಿಯೊಬ್ಬ ಮತ ಬಾಂಧವರಿಗೂ ಮತ್ತು ಯುವಕರಿಗೂ ಸಹ ನಮ್ಮ ವಂದನೆಗಳು.
ಸರ್, ಮುಂದಿನ ದಿನಗಳಲ್ಲಿ ಹೋಬಳಿ ಮಟ್ಟ ಮತ್ತೆ ತಾಲೂಕು ಲೆವೆಲಲ್ಲಿ ಏನಾದ್ರು ನಡೆಸುವಂತ ಪ್ರಯತ್ನ ಏನಾದ್ರು ಇದೆಯಾ ಸರ್ ತಮ್ಮ?
ಮತ್ತು ಗ್ಯಾರಂಟಿ ನಮ್ಮ ಯುವಕರು ಸಪೋರ್ಟ್ ಕೊಟ್ರೆ ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ ತಿಪ್ಪಸಂದ್ರ ಹೋಬಳಿಯ ಲೀಗನ್ನ ನಡೆಸಕ್ಕೆ ನಡೆಸ್ಬೋದು. ಫಸ್ಟ್ ಪ್ರೈಸನ್ನ ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಫಸ್ಟ್ ಪ್ರೈಸನ್ನ ಇಡೋಣ, ನೀವು ಮಾಡಿ. ಬಾಲಣ್ಣವರು ನಾವು ಸಪೋರ್ಟ್ ಮಾಡ್ತೀವಿ. ದಯವಿಟ್ಟು ತಮ್ಮಾಜಿಯವರು ಇದ್ದಾರೆ, ನಮ್ಮ ಲೀಡರ್ಗಳು ಚಂದ್ರಪ್ಪ ಇದ್ದಾರೆ, ಚಿಕ್ಕೇಗೌಡರು ಇದ್ದಾರೆ, ಉಮೇಶ್ ಅವರಿದ್ದಾರೆ, ಮತ್ತು ಅಮಿತ್ ದೌಲತ್ ಇದ್ದಾರೆ, ಬುಷೀರ್ ಇದ್ದಾರೆ.
ಆ ಒಂದು ಖುಷಿನೇ. ಯಾಕಪ್ಪ ಅಂದ್ರೆ ಈ ಪಂಚಾಯತಿ ವ್ಯಾಪ್ತಿಲೇ ಸೇರ್ಕೊಂಡು ಆಡ್ಬೇಕು ಅಂತ ಹೇಳಿ ನೀವೆಲ್ಲ ಮಾಡ್ಕೊಂಡಿರೋದು ನನಗೆ ಒಂಥರ ವಿಷಯ ಆಶ್ಚರ್ಯ ಅನಿಸ್ತು. ಯಾಕಪ್ಪ ಅಂದ್ರೆ ಮಾಡ್ಬೋದು ಆ ಈ ಆಟ ಒಂದು ಪ್ರದರ್ಶನ ನಮ್ಮ ನಾಯಕರಾದ ಬಾಲಣ್ಣವರು, ಅಶೋಕ್ ಅಣ್ಣವರು ಬರ್ಬೇಕಾಯ್ತು, ಕಾರಣಾಂತರದಿಂದ ಬಂದಿಲ್ಲ. ಆ ಒಂದು ಉಪಸ್ಥಿತಿಲಿ ಅವರ ಪರವಾಗಿ ನಮ್ಮ ಬಿ ಎಸ್ ಕುಮಾರಣ್ಣ ಮತ್ತೆ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಏ ಸುಮಾರು ವರ್ಷದಿಂದಲೂ ಅವರೇ ಎಲ್ಲಾ ಕಾರ್ಯಕ್ರಮ ಅವತ್ತಿಂದ ಸಣ್ಣ ಪುಟ್ಟ ನಡೆಸ್ಕೊಂಬತ್ತಾ ಇದ್ರು. ಆದ್ರೆ ಈಗ ಎರಡು ವರ್ಷದಿಂದ ಈಚೆಗೆ ಬಾಲಣ್ಣರ್ಗಿನ ಒಂದ್ ಹೆಜ್ಜೆ ಮುಂದೆ ಹೋಗಿ ಎಲ್ಲಾ ಕಾರ್ಯಕ್ರಮಗಳು ಸಹ ಸಹಾಯ ಮಾಡ್ತಾ ಎಲ್ಲಾ ಯುವಕರಿಗೆ ಊರಿನ ಗ್ರಾಮದಲ್ಲಿ ಏನಾದ್ರು ಹಬ್ಬ ಮಾಡ್ತೀವಿ ಅಂದ್ರಾಗ್ಲಿ, ಒಂದು ನಾಟಕ ಆಡ್ತೀವಿ ಅಂದ್ರಾಗ್ಲಿ, ಒಂದ್ ಏನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅವ್ರ ಕೈಲಾದಷ್ಟು ಅಂದ್ರೆ ಹೆಚ್ಚಿನವಾಗಿ ಅವರು ತನುಮನ ಧನ ಎಲ್ಲ ಸಹಾಯ ಮಾಡ್ತಾವ್ರೆ. ಚಿಕ್ಕೇಗೌಡ ಹೇಳ್ದಂಗೆ ನಾವು ಅವ್ರ ಮುಂದಿನ ದಿನದಲ್ಲಿ ಏನಾದ್ರು ಅವಕಾಶ ಸಿಕ್ಕಿದಾಗ ಖಂಡಿತವಾಗಿ ನಾವೆಲ್ಲ ಋಣಿಯಾಗಿರ್ಬೇಕು. ಅವ್ರು ಬಂದಾಗ ನಾವು ಅದ್ದೂರಿಯಾಗಿ ಸ್ವಾಗತವನ್ನು ಕೊಟ್ಟು ಎಲ್ಲ ರೀತಿ ಅವ್ರು ಯಾವ ತರ ಖುಷಿಯಿಂದ ನಮ್ಮನ್ನ ಮನ ಒಲ್ಸೋರು, ನಾವು ಅವ್ರಿಗೆ ಅದೇ ತರ ಮನವೊಲಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೂ ಈ ಗ್ರಾಮದ ಎಲ್ಲ ಯುವಕ ಮಿತ್ರರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿರೋದನ್ನು ನೋಡಿದ್ರಿಂದ ನನಗೆ ತುಂಬಾ ಸಂತೋಷವಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗೆ ಖುಷಿ ಆಯ್ತು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎರಡನೇ ಬಾರಿ ನಮ್ಮ ಉಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳನ್ನು ಸೇರಿ ಎಂಟು ಟೀಮ್ಗಳನ್ನು ಮಾಡಿ, ಇದು ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರತಕ್ಕಂಥ ಊರು ಕೂಡ ಪಡ್ಕೊಳ್ಳಿ. ಬೇರೆ ಈಗ ಚಂದ್ರಣ್ಣ ಹೇಳ್ದಾಗೆ ಬೇರೆ ಊತಿನಲ್ಲಿ ಬಂದು ಇದನ್ನ ಮಾಡಿದ್ರೆ ಬೇರೆ ಊರವರು ಗೆದ್ಕೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ನಮ್ಮ ಪಂಚಾಯತಿಯವರೇ ಆದರೆ ಬರ್ತಕ್ಕಂಥ ಹಣ ಫ್ರೇಸ್ನ ನಮ್ಮ ಪಂಚಾಯತಿಯವರೇ ಪಡ್ಕೊಬೋದು. ನಮ್ಮ ಪಂಚಾಯತಿ ನಾವೇ ಗೆದ್ಕೊಂಡಿದ್ವಿ, ನಾವೇ ನಾವು ಚಾಂಪಿಯನ್ ಆಗಿದ್ವಿ ಅಂತ ಹೇಳ್ಕೊಂಬೋದು ತಾಲೂಕಲ್ಲಿ. ಹಾಗಾಗಿ ಈ ಕಾರ್ಯಕ್ರಮ ಈ ಥರ ಮಾಡೋದು ತುಂಬ ಎಲ್ಲರಿಗೂ ಕೂಡ ಹುರಿದುಂಬಿಸೋಂಥ ಕೆಲಸ. ಅದೇ ರೀತಿಯಾಗಿ ನಮ್ಮ ಬಾಲಣ್ಣವರ ಇದರ ಮೇರೆಗೆ ನಮ್ಮ ಕುಮಾರಣ್ಣವರು ಬಂದು ಇಲ್ಲಿ ಎಲ್ಲ ರೀತಿಯಿಂದ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಈ ಚಿಕ್ಕೇಗೌಡರು ಹಾಗೂ ಚಂದ್ರಣ್ಣವ್ರು ಹೇಳ್ದಾಗೆ ಮುಂದಿನ ದಿನಗಳಲ್ಲಿ ಕುಮಾರಣ್ಣ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವ್ರಿಗೆ ಅವಕಾಶವನ್ನು ಕೊಟ್ಟರೆ ನಾವು ನಮ್ಮ ಉಳ್ಳೇನಹಳ್ಳಿ ಪಂಚಾಯಿತಿಯ ಎಲ್ಲ ಯುವಕ ಮಿತ್ರರು ಹಾಗೂ ಎಲ್ಲ ಹಿರಿಯರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿ ಮುಂದಿನ ರೀತಿಯಲ್ಲಿ ಅವ್ರಿಗೆ ಉತ್ತಮ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊಂಡು, ಹುಡುಗರಿಗೆ ನಿನ್ನೆಯಿಂದ ಕೂಡ ಉತ್ತಮವಾಗಿ ಪ್ರದರ್ಶನವನ್ನು ಮಾಡಿದ್ರ. ತಮಗೆ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡ್ಲಿ. ಇದೇ ರೀತಿಯಾಗಿ ಮುಂದೆ ಚೆನ್ನಾಗಿ ಆಡ್ಕೊಂತ ಹೋಗಿ ಅಂತ ಹೇಳ್ತಾ ಎರಡು ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಂ ಪಿ ಎಲ್ ವತಿಯಿಂದ ಮೊದಲನೇ ಬಾರಿಗೆ ನಾವು ರಾಷ್ಟ್ರಗೀತೆ ಆಡಿಸಿ ಆಮೇಲೆ ಸಂವಿಧಾನ ಪ್ರಸ್ತಾವನೆಯನ್ನ ಮಾಡಿಸಿ ಈ ಟೂರ್ನಮೆಂಟ್ನ ಸ್ಟಾರ್ಟ್ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷದ ಧ್ಯೇಯೋದ್ದೇಶನೇ ಈಗ ಸಂವಿಧಾನ ಇರೋದ್ರಿಂದ ಸಂವಿಧಾನ ನಾವು ಎಲ್ಲ ಕಡೆ ಪ್ರಚಾರ ಮಾಡಬೇಕು, ಸಂವಿಧಾನ ಪೀಠಿಕೆ ಓದಿಸ್ಬೇಕು ಅಂತ ನಾನು ಎಲ್ಲ ಎಲ್ಲ ಅಂದರೆ ಬರೀ ಉಳ್ಳೇನಹಳ್ಳಿ ಪಂಚಾಯತಿಗೆ ಮಾತ್ರ ಸೀಮಿತ ಆಗಬಾರ್ದು, ಎಲ್ಲ ತಾಲೂಕಿಗಾಗಲಿ ಜಿಲ್ಲೆಗಾಗಲಿ ಮತ್ತು ರಾಜ್ಯಕ್ಕಾಗಲಿ ರಾಷ್ಟ್ರಕ್ಕಾಗಲಿ ಸಂವಿಧಾನ ಮುಖ್ಯವಾಗಿದೆ. ಅದನ್ನು ಸಂವಿಧಾನ ಪೀಠಿಕೆ ಓದಿಸೋದ್ ಮುಖಾಂತರ ನಿಮ್ಮ ಶುಭ ಕಾರ್ಯಗಳನ್ನ ಪ್ರಾರಂಭ ಮಾಡಬೇಕು ಅಂತ ನಮ್ ಎಲ್ಲರನ್ನೂ ಕೇಳ್ಕೊತೀನಿ. ಟಿಪ್ಪು ಚಾಂಪಿಯನ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಆಯೋಜಕರು ಟಿಪ್ಪು ಕ್ರಿಕೆಟರ್ಸ್ ವತಿಯಿಂದ ಹತ್ತನೇ ಬಾರಿಗೆ ಈ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾರೆ ಶ್ರೀಮಾನ್ ಇಮ್ರಾನ್ ರವರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಯಾಕೆ ಅಂತಂದ್ರೆ ಎಂಟು ಟೀಮ್ ಬರ್ತವೆ, ಎಲ್ಲವನ್ನೂ ಆಕ್ಷನ್ ಮಾಡಿ ಅವ್ರನ್ನೆಲ್ಲರನ್ನೂ ಸಂಭಾಳಿಸಿ ಈ ಟೂರ್ನಮೆಂಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರ್ತದೆ. ಎಂಟು ಟೀಮಲ್ಲಿ ಎಂಟು ಜನ ಎಂಟು ತರವಾಗಿರ್ತಾರೆ, ಅವ್ರನ್ನೆಲ್ಲರನ್ನೂ ಸಂಭಾಳಿಸೋದು ತುಂಬಾ ಕಷ್ಟ ಆಗಿರ್ತದೆ. ಆದ್ರಿಂದ ಇದು ತುಂಬಾ ಕಷ್ಟಕರ ವಿಷಯ. ಆದ್ರೂ ಒಂದು ಈಸಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ನಮ್ಮ ಬಾಲಣ್ಣರವರ ಪ್ರವ ಪರವಾಗಿ ಮತ್ತೆ ಅಶೋಕಣ್ಣನವರ ಪರವಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತ ನಮ್ಮ ಕುಮಾರಣ್ಣನವರು ಅವರ ಮುಖೇನ ಬಂದು ಇಷ್ಟೊಂದು ಸಹಾಯ ಮಾಡ್ತಾ ಇರೋದು ಎಲ್ಲರಿಗೂ ಒಂಥರ ಆಶ್ಚರ್ಯಚಕಿತ. ಮತ್ತೆ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಸ್ ಅರ್ಪಿಸ್ಬೇಕು.
ಯಾರು ತಾನೇ ಈ ಲೆವೆಲ್ಗೆ ಇಷ್ಟೊಂದು ಉತ್ಸುಕರಾಗಿ ಯಾರೂ ಈ ಟೀಮ್ಗಳಿಗಾಗಲಿ ಆಯೋಜಕರಿಗಾಗಲಿ ಇಷ್ಟೊಂದು ಹೆಲ್ಪ್ ಮಾಡಲ್ಲ. ಬಟ್ ಅವರು ಕುಮಾರಣ್ಣವರು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಷ್ಟು ನಮ್ಗೇನು ಅನ್ನಿಸ್ತದೆ ಅದನ್ನು ನಾವು ಚಿರಋಣಿಯಾಗಿ ಅವ್ರಿಗೆ ಸಹಾಯ ಮಾಡ್ತೀವಿ. ನಮ್ಮ ಕಡೆಯಿಂದ ಏನಾಗುತ್ತೆ ಅದನ್ನು ನಾವು ಮಾಡ್ತೀವಿ ಅಂತ ನಾವು ಭರವಸೆಯನ್ನು ನೀಡ್ತಾ ಇದ್ದೀನಿ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಚಿಕ್ಕೇಗೌಡಣ್ಣವರು ಮತ್ತು ಚಂದ್ರಣ್ಣವರು, ಅಂಜನ್ ಕುಮಾರು, ಅಭಿಬಣ್ಣವರು ಮತ್ತು ನೂರುಲ್ಲಾ ಅವರು, ಸೋಮ್ ಸುಂದರ್ ಅವರು, ತಾಜುದ್ದೀನ್ ಎಲ್ಲರಿಗೂ ಅಭಿನಂದನೆಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಮ್ಮ ನಮ್ಮ ಊರಿನ ಮತ್ತೆ ನಮ್ಮ ಪಂಚಾಯಿತಿಯ ಯಲ್ಲಾಪುರ, ತಾವರೆಕೆರೆ ಮತ್ತು ಮಾಯಸಂದ್ರ, ಬೀಚ್ನಹಳ್ಳಿ, ಮುದುರ್ದಳ್ಳಿ, ಕೆಂಚಿನಪಾಳ್ಯ ಎಲ್ಲ ನಮ್ಮ ಫ್ರೆಂಡ್ಸ್ಗಳು ಇವತ್ತು ತುಂಬ ಉತ್ಸುಕರಾಗಿ ಫೈನಲ್ವರೆಗೂ ಬಂದಿದ್ದಾರೆ. ಯಲ್ಲಾಪುರ ಮತ್ತು ತಾವರೆಕೆರೆ ಅವ್ರಿಗೆ ಧನ್ಯವಾದಗಳು. ಮತ್ತು ಅವ್ರು ಚೆನ್ನಾಗಿ ಆಡಲಿ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಅವ್ರಿಗೆ ಹುರಿದುಂಬಿಸ್ಬೇಕು. ಸ್ವಲ್ಪ ಫೀಲ್ಡಲ್ಲಾಗಲಿ ಆಫ್ ಫೀಲ್ಡಲ್ಲಾಗಲಿ ಎಲ್ಲ ಹುಡುಗರು ಸ್ವಲ್ಪ ಹುರಿದುಂಬಿಸಿ ಫೈನಲ್ ಪಂದ್ಯವನ್ನು ಚೆನ್ನಾಗಿ ಆಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ನಾಯಕ ಜಮೀರಣ್ಣ ಅವರು ಎರಡು ವರ್ಷದಿಂದ ಈಚೆಗೆ ಜಮೀರಣ್ಣ ಅವರು ಯಾವ ಥರ ಹೆಲ್ಪ್ ಮಾಡ್ತಾವ್ರೆ, ಈ ಸಣ್ಣ ಪುಟ್ಟ ಜನಗಳಿಗೂ ಅದೇ ಥರ ಕುಮಾರಣ್ಣ ಹೆಲ್ಪ್ ಮಾಡ್ತಾವ್ರೆ. ಅವ್ರಿಗೆ ನನ್ನ ಹೃದಯದಿಂದ ಸ್ವಾಗತ ಹೇಳ್ತೀನಿ ಅಷ್ಟೇ.
ಉಪಸ್ಥಿತರಿರುವಂತಹ ನಮ್ಮ ಭವಿಷ್ಯ ನಾಯಕರಾದಂತಹ ಬಿ ಎಸ್ ಕುಮಾರಣ್ಣನವರೇ ಹಾಗೂ ಚಂದ್ರಣ್ಣನವರೇ, ಚಿಕ್ಕೇಗೌಡ್ರೆ, ಉಮೇಶ್ ಅವರೇ, ಅಂಜನ್ ಕುಮಾರ್ ಅವರೇ, ಉಳೇನಹಳ್ಳಿ ನಮ್ಮ ಮುತ್ತುಗದಹಳ್ಳಿ ಪಂಚಾಯಿತಿಯ ಸದಸ್ಯರಾದಂತಹ ಅಭಿಬಣ್ಣ ಅವರೇ, ನಮ್ಮ ಎಸ್ ಎಲ್ ಐ ಸದಸ್ಯರಾದಂತಹ ನೂರುಲ್ಲಣ್ಣವರೇ ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಹಾಲಿ ಸದಸ್ಯರಾದಂತಹ ಸೋಮಸುಂದರ್ ಅವರೇ, ನಮ್ಮ ಕೆಂಚಿನಪಾಳ್ಯ ಹಿರಿಯ ಮುಖಂಡರಾದಂತಹ ಪ್ಯಾರೇಜಣ್ಣನವರೇ, ಬಹಳಷ್ಟು ಮುಖಂಡರು ಎಲ್ಲರೂ ದೊಡ್ಡವರು ಚಿಕ್ಕವರು. ಈ ಕ್ರೀಡೆ ಅನ್ನೋದು ಬರೇ ವಯಸ್ಸಿಗೆ ಸೀಮ ಸೀಮಿತ ಅಲ್ಲ. ನಮ್ಮ ಚಿಕ್ಕೇಗೌಡರು ನೋಡಿ ಕೂದಲೆಲ್ಲ ಬೆಳಗಾಗ್ಬಿಟ್ಟಿದೆ, ಆದ್ರೂ ಬೆಳಗಿನ ನಿನ್ನೆಯಿಂದ ಬಹಳ ಕಷ್ಟಪಟ್ಟರು, ಬಟ್ ಅನ್ಫಾರ್ಚುನೇಟ್ಲಿ ಗೆದ್ದಿಲಿಲ್ಲ. ಕ್ರೀಡೆ ಯಾರಿಗೂ ಸೀಮಿತ ಅಲ್ಲ, ಹೀಗೆ ನಡೀಲಿ, ಮುಂದೆ ಮುಂದೆನೂ ಸಹ ನಡೀಲಿ. ಯಾವಾಗ್ಲೂ ನಾವು ಹಿಂದೆ ನಿಮ್ ಜ ನಮ್ಮ ಪಾಪ ನಮ್ಮ ಇಮ್ರಾನ್ ಅವರು ಕೆಲಸ ಬಿಟ್ಟು ಆಲ್ಮೋಸ್ಟ್ ಒನ್ ವೀಕಿಂದ ನಮ್ಮ ಚಿಕ್ಕಪ್ಪ ಅವರು ಬೈತಾರೆ, ಆದ್ರೂ ಅವರು ಏನೇನೋ ಮಾಡ್ಕೊಂಡು ಇಲ್ಲಿವರೆಗೂ ತಗೊಂಬಂದವ್ರೆ. ಯಾಕಂದ್ರೆ ಬಿ ನಮ್ಮ ಬಿ ಎಸ್ ಕುಮಾರಣ್ಣ ಅವ್ರು ಇದ್ದಾರೆ ಅಂತ ನಾವು ಇದ್ದೀವಿ, ಹೀಗೆ ಮುಂದುವರ್ಸ್ಲಿ. ಇದೊಂದು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಮಾಜಿ ಅಧ್ಯಕ್ಷರು, ಇದು ನಮ್ಮ ಪಂಚಾಯತಿನಲ್ಲಿ ಮಾತ್ರ ಇರುತ್ತೆ ಕಪ್ಪು ಟ್ರೋಫಿ. ಯಾರಿಗಿದ್ದಿಲ್ಲಿ ನಮ್ಮ ಪಂಚಾಯತಿ, that is plus point ನಮ್ಗೆಲ್ಲ. ಹೀಗೆ ವರ್ಷ ವರ್ಷ ಆಡ್ಕೊಂಡು ಪ್ರೀತಿ ವಿಶ್ವಾಸದಿಂದ ಹೋಗ್ಲಿ ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು.
ಸರ್, ಏನಿಲ್ಲ, ಎಂ ಪಿ ಎಲ್ ಅಂತ ಕ್ರಿಕೆಟ್ ಲೀಗ್ ಏನು ಆಡಿಸ್ತಾ ಇದ್ದಾರೆ, ಇದು ನಮ್ಮಂಥ ಗ್ರಾಮೀಣ ಪ್ರತಿಭೆಗಳಿಗೆ, ಯುವಕರಿಗೆ ಒಂದು ತುಂಬಾ ಒಂದು ವೇದಿಕೆ, ದೊಡ್ಡ ವೇದಿಕೆ ಅಂತ ಇದು ಮಾಡ್ತಿದ್ವಿ.
ತುಂಬ ತುಂಬ ಹೊಸ ಹೊಸ ಪ್ರತಿಭೆಗಳು ಇದರಿಂದ ಬೆಳಕಿಗೆ ಬರ್ತಾರೆ. ಇವಾಗ ಏನು ಪಂಚಾಯತಿ ಲೀಗ್ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಹೋಬ್ಳಿ ಲೆವೆಲು, ತಾಲೂಕು ಮಟ್ಟ, ಈ ಥರ ಈ ಚಿಕ್ಕದ್ರಿಂದ ನಾವು ಮೇಲೆ ಹೋಗೋಕ್ಕೆ ಇದು ಒಂದು ಉತ್ತಮವಾದ ವೇದಿಕೆ ಅಂತ ನಾನು ಹೇಳಕ್ ಬಯಸ್ತೀನಿ ಸರ್.
ತಮ್ಮ ಹೆಸರು ಸರ್?
ಸೋಮ್ ಸುಂದರ್ ಅಂತ, power star cricketer captain sir.
ಉತ್ತಮವಾಗಿ ಸ್ಲಿಪ್ ನಲ್ಲಿ ಒಂದು ರನ್ ಅನ್ನ ಗಳಿಸಿದ್ದಾರೆ. ಸ್ಕೋರ್ ಹದಿನಾರು. ಇನ್ನ ಕೇವಲ ಹದಿನಾಲ್ಕು ಹದಿನೈದು ರನ್ಗಳ ಅವಶ್ಯಕತೆ ಇದೆ. ಸೋಮು ಮತ್ತು ಪುನೀತ್ ಅವರ ಉತ್ತಮ ಜೊತೆಯಾಟದೊಂದಿಗೆ ಈ ಒಂದು ತಂಡ. ಸ್ಕೋರ್ ಹತ್ತೊಂಬತ್ತು. ಉತ್ತಮ ಹೊಡೆತಕ್ಕೆ ಯತ್ನ ವಿಫಲ. ಒಂದು ರನ್ ಓಡುವ ಸಾಧ್ಯತೆ ಇತ್ತು. ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ದೌಲತ್ ಪಾಷಾ ಅವರು ಬಂದಿದ್ದಾರೆ. ಕೂಡ ತಮ್ಮ ಆದಂತ ಕೈಲಾದಂತಹ ಸಹಾಯವನ್ನ ಮಾಡಿದ್ರು. ಇಲ್ಲೂ ಕೂಡ ಉತ್ತಮವಾದಂತಹ ಸಹಕಾರವನ್ನ ನೀಡ್ತಾ ಇದ್ದಾರೆ. ಖಂಡಿತವಾಗಿಯೂ ಅವ್ರಿಗೇನಾದ್ರೂ ಅವಕಾಶ ಸಿಕ್ಕಿದಾಗ ನೀವೆಲ್ಲರೂ ಇಲ್ಲಿರುವಂತಹ ಯೂತ್ಸ್ ಪ್ರತಿಯೊಬ್ರು ಕೂಡ ಅವ್ರಿಗೇನಾದ್ರೂ ಮುಂದಿನ ಅವಕಾಶ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಇನ್ನ ಉತ್ತಮ ಅವಕಾಶಗಳು ಸಿಕ್ಕಾಗ ತಾವೆಲ್ಲರೂ ಈ ಒಂದು ನೆನಪನ್ನ ಇಟ್ಟು ಅವರಿಗೆ ಸಹಕಾರ ಮಾಡ್ತೀರಾ ಅಂತ ನಾನಾದ್ರೂ ನಂಬಿರ್ತೇನೆ. ದಯವಿಟ್ಟು ಅವ್ರಿಗೆ ಸಹಕರಿಸಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ.